ಇವತ್ತು ದೇಶದೆಲ್ಲೆಡೆ RakshaBandhan ಹಬ್ಬವನ್ನ ಸಂಭ್ರಮ ಸಡಗರದಿಂದ ಆಚರಿಸಲಾಗ್ತಾ ಇದೆ. ಹಾಗೆ ಪ್ರಧಾನಿ NarendraModi ಕೂಡ RakshaBandhan ಹಬ್ಬವನ್ನ ಆಚರಿಸಿದ್ರು. ಉತ್ತರ ಪ್ರದೇಶದ ಮಥುರಾದಲ್ಲಿ ಶಾಲಾ ಮಕ್ಕಳು ಹಾಗೆ ವಿಧವೆಯರಿಂದ ಪ್ರಧಾನಿ ಮೋದಿ ರಾಖಿ ಕಟ್ಟಿಸಿಕೊಂಡ್ರು. Vrindavan ದಲ್ಲಿರುವ ಸುಮಾರು 5 ಶತಮಾನಗಳಷ್ಟು ಹಳೆಯ ಗೋಪಿನಾಥ ದೇವಸ್ಥಾನದಲ್ಲಿ ಮಕ್ಕಳು ಹಾಗೆ ವಿಧವೆಯರು ಮೋದಿಗೆ ರಂಗುರಂಗಿನ ರಾಖಿ ಕಟ್ಟುವ ಮೂಲಕ ಸಹೋದರ ಸಹೋದರಿಯರ ರಕ್ಷಾಬಂಧನವನ್ನ ಸಂಭ್ರಮಿಸಿದ್ರು. ಇನ್ನು ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಕೂಡ ಮಕ್ಕಳಿಂದ ರಾಖಿ ಕಟ್ಟಿಸಿಕೊಳ್ಳುವ ಮೂಲಕ RakshaBandhan ಹಬ್ಬವನ್ನ ಆಚರಿಸಿದ್ರು. ರಾಷ್ಟ್ರಪತಿ ಭವನದಲ್ಲಿ ಚಿನ್ನರಿಂದ ರಾಖಿ ಕಟ್ಟಿಸಿಕೊಳ್ಳುವ ಮೂಲಕ ದೇಶದ ಪ್ರಥಮ ಪ್ರಜೆ ರಾಮನಾಥ್ ಕೋವಿಂದ್ ರಾಖಿ ಹಬ್ಬವನ್ನ ಆಚರಿಸಿದ್ರು.